ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ನರೇಂದ್ರ ಮೋದಿಯವರಿಗೂ ಆ ಮುಸ್ಲಿಂ ವ್ಯಕ್ತಿಗೂ 32 ವರ್ಷದ ಬಾಂಧವ್ಯ ಇದೆ. 32 ವರ್ಷ ಕಳೆದ್ರೂ ಕೂಡ ನರೇಂದ್ರ ಮೋದಿ ತಮ್ಮ ಆ ಸ್ನೇಹಿತನನ್ನ ಇದುವರೆಗೂ ಕೂಡ ಮರೆತಿಲ್ಲ. ಆತನ ಹೆಸರು ಮೊಹಮ್ಮದ್ ಅಶ್ರಫ್ ಆಜಾದ್ ಅಂತ. ಮೋದಿ ಅವರ ಆ ಒಂದು ಮಾತು ಅಶ್ರಫ್ ಅವರ ವಿಚಾರಧಾರಣೆ ಬದಲಾಗುವಂತೆ ಮಾಡಿಬಿಡುತ್ತೆ. ಯಾರು ಹಾಗಿದ್ರೆ ಈ ಅಶ್ರಫ್ ಅನ್ನೋ ಮುಸ್ಲಿಂ ವ್ಯಕ್ತಿ? ಮೋದಿಗೂ ಈ ಅಶ್ರಫ್ಗೂ ಬಾಂಧವ್ಯ ಹೇಗೆ ಶುರುವಾಯಿತು? ಇನ್ಫ್ಯಾಕ್ಟ್ ಆರ್ಟಿಕಲ್ 370 ರದ್ದು ಬಳಿಕ ಇದೇ ಮೊದಲ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಾಶ್ಮೀರಕ್ಕೆ ಹೋಗಿದ್ರು. ಅಲ್ಲಿ ಅವರ ಭೇಟಿ ಅಶ್ರಫ್ ಆಜಾದ್ ಅನ್ನೋ ವ್ಯಕ್ತಿ ಜೊತೆ ಆಗತ್ತೆ. ಮೋದಿ ಅವರ ಜೊತೆ ಕಳೆದ 32 ವರ್ಷಗಳಿಂದ ಮೋದಿಗೂ ಅಶ್ರಫ್ ಅವರಿಗೂ ಅವಿನಾಭಾವ ಗೆಳೆತನ ಇದೆ. 1992ರಲ್ಲಿ ಮೋದಿ ಕಾಶ್ಮೀರಕ್ಕೆ ತಿರಂಗ ಹಾರಿಸೋದಕ್ಕೆ ಅಂತ ಹೋಗಿರ್ತಾರೆ. ಆಗ ಭಯೋತ್ಪಾದಕರಿಗೆ ಒಂದು ಚಾಲೆಂಜ್ ಹಾಕಿರ್ತಾರೆ, ಯಾರು ತಾಯಿ ಎದೆ ಹಾಲನ್ನ ಕುಡಿದಿದ್ದಾರೆ ಅಂತ ನೋಡೇ ಬಿಡೋಣ ಬನ್ನಿ ಅಂತ. ಮುರಳಿ ಮನೋಹರ್ ಜೋಶಿ ಅವರ ಜೊತೆ ಏಕತಾ ಯಾತ್ರೆ ಮೂಲಕ ಮೋದಿಯವರು ಕಾಶ್ಮೀರಕ್ಕೆ ಹೋಗಿರ್ತಾರೆ. ಅವರ ಮನದಲ್ಲಿ ದೇಶಭಕ್ತಿ ಮತ್ತು ಕೈಯಲ್ಲಿ ತಿರಂಗ ಇರುತ್ತೆ. ಆಗ ಆತಂಕವಾದಿಗಳು ಸಹ ನಿಮ್ಮಲ್ಲಿ ಯಾರು ತಾಯಿ ಎದೆ ಹಾಲು ಕುಡಿದಿದ್ದಾರೋ ನೋಡೇ ಬಿಡೋಣ ಬನ್ನಿ ಅಂತ ಹೇಳಿ ಕರೆ ಕೊಡ್ತಾರೆ. ಕಾಶ್ಮೀರದಲ್ಲಿ ದಮ್ಮಿದ್ರೆ ತಿರಂಗ ಹಾರಿಸಿ ಅಂತ ಚಾಲೆಂಜ್ ಮಾಡ್ತಾರೆ. ಇಂತಹ ಗೊಡ್ಡು ಬೆದರಿಕೆಗಳಿಗೆ ಎಲ್ಲಿ ಹೆದರ್ಕೊಳ್ತಾರೆ ಹೇಳಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ? 26ನೇ ತಾರೀಕು ಜನವರಿ ಕಾಶ್ಮೀರಕ್ಕೆ ಹೋಗಿ ತಿರಂಗ ಹಾರಿಸಿ ಬಂದರು. ಆಗಲೇ ಕಾಶ್ಮೀರದಲ್ಲಿದ್ದಂತಹ ಅಶ್ರಫ್ ಆಜಾದ್ ಅನ್ನೋ ವ್ಯಕ್ತಿ ಕೂಡ ಮೋದಿ ಅವರನ್ನ ನೋಡೋದಕ್ಕೆ ಅಂತ ಹೇಳಿ ಆ ತಿರಂಗ ಹಾರಿಸೋ ಜಾಗಕ್ಕೆ ಬರ್ತಾರೆ. ಮೋದಿ ಅವರ ಭಾಷಣ ಕೇಳ್ತಾರೆ, ಒಂದು ಕ್ಷಣ ದಂಗಾಗಿ ಬಿಡ್ತಾರೆ. ಅವರಿಗೆ ಅರಿವಾಗುತ್ತೆ, ಎಸ್, ಮೋದಿ ಕೇವಲ ರಾಜಕೀಯ ಮಾಡ್ತಿಲ್ಲ, ಮೋದಿ ಅವರಲ್ಲಿ ದೇಶಾಭಿಮಾನ ಇದೆ, ಇವರು ಬೇರೆ ರಾಜಕಾರಣಿಗಳ ರೀತಿಯಲ್ಲ, ನಿಜವಾದ ರಾಷ್ಟ್ರಭಕ್ತ ಅಂತ ಹೇಳಿ ಭಾಸವಾಗುತ್ತೆ. ಅಶ್ರಫ್ ಇದರಿಂದ ಪ್ರಭಾವಿತರಾಗಿ ಬಿಜೆಪಿಯ ಸದಸ್ಯತ್ವವನ್ನೇ ತೆಗೆದುಕೊಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ನರೇಂದ್ರ ಮೋದಿಯವರ ಭಾಷಣ ಅಶ್ರಫ್ ಅವರ ಮೇಲೆ ಪ್ರಭಾವವನ್ನ ಬೀರುತ್ತೆ. 1992 ಜನವರಿ 25ನೇ ತಾರೀಕಿನ ಮಾತಿದು. ಆಗ ಕಾಶ್ಮೀರದಲ್ಲಿ ಎಂಥ ಪರಿಸ್ಥಿತಿ ಇತ್ತು ಅಂತಂದ್ರೆ, ಭಾರತದ ಹೆಸರು ತಗೊಂಡ್ರೆ ಸಾಕು ಗುಂಡಿಕ್ಕಿ ಕೊಳ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಅಶ್ರಫ್ ಅವರು 1993ರಲ್ಲಿ ಬಿಜೆಪಿಯ ಸದಸ್ಯತ್ವವನ್ನ ಪಡೆದುಕೊಳ್ತಾರೆ. ಅಂದ್ರೆ ಲೆಕ್ಕ ಹಾಕಿಕೊಳ್ಳಿ ಮೋದಿಯವರ ಭಾಷಣ ಎಷ್ಟು ಪ್ರಭಾವವನ್ನ ಅವರ ಮೇಲೆ ಬೀರ್ತು ಅಂತ. ಅವರು ತಮ್ಮ ಒಂದು ಸಂದರ್ಶನದಲ್ಲೂ ಕೂಡ ಹೇಳಿದ್ರು, ಮೋದಿ ಒಂದು ವೇಳೆ ಪ್ರಧಾನಿ ಆದ್ರೆ ಆರ್ಟಿಕಲ್ 370 ರದ್ದಾಗುತ್ತೆ ಅಂತ. ಅದು 2019ರಲ್ಲಿ ಸತ್ಯವೂ ಆಯಿತು. 1993ರಲ್ಲಿ ಅಶ್ರಫ್ ಅವರು ಬಿಜೆಪಿ ಸೇರಿಕೊಳ್ತಾರೆ. ಅಟಲ್ಜಿ ಅವರು ಕೂಡ ಭೇಟಿ ಮಾಡ್ತಾರೆ.
ಮೋದಿ ಅವರನ್ನ 1993ರಲ್ಲಿ ಕಾಶ್ಮೀರಕ್ಕೆ ಕಳಿಸಲಾಗುತ್ತೆ. ಆಗ ಅಶ್ರಫ್ ಅವರು ಮೋದಿ ಅವರನ್ನ ಒಂದು ಟ್ಯಾಕ್ಸಿಯಲ್ಲಿ ಕರ್ಕೊಂಡು ತಮ್ಮ ಮನೆಗೆ ಹೋಗ್ತಾರೆ. 10 ದಿನಗಳ ಕಾಲ ಮೋದಿ ಕಾಶ್ಮೀರದ ಸ್ಥಿತಿಗತಿಯನ್ನ ಅಧ್ಯಯನ ಮಾಡ್ತಾರೆ ಮತ್ತು ಭಯೋತ್ಪಾದಕ ಹಿಜ್ಬುಲ್ ಮುಜಾಹಿದ್ದೀನ್ನ ಸಲಾವುದ್ದೀನ್ ಅನ್ನುವಂತಹ ಉಗ್ರ ಏನಿದ್ದ ಆತನ ಊರಿಗೂ ಕೂಡ ಮೋದಿ ಯಾವುದೇ ಭದ್ರತೆ ಇಲ್ಲದೆ ಹೋಗಿ ಬಂದು ಭಯೋತ್ಪಾದಕರ ಕೃತ್ಯಗಳು ಮತ್ತು ದೇಶದ ವಿರುದ್ಧವಾಗಿ ನಡೆದುಕೊಳ್ಳುವಂತಹ ಮನಸ್ಥಿತಿಗಳನ್ನ ತೊಡೆದು ಹಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮೋದಿ ಅವರು ಅವತ್ತೇ ಪಣ ತೊಟ್ಟಿದ್ರು. ಅದರಂತೆ ಮೋದಿಯವರು ಕಾಶ್ಮೀರದ ಸ್ಥಿತಿಯನ್ನ ಇವತ್ತು ಕಂಪ್ಲೀಟ್ ಆಗಿ ಅದರ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ. ಇನ್ಫ್ಯಾಕ್ಟ್ ಕಾಶ್ಮೀರಿಗಳು ಕೂಡ ಹೇಳ್ತಾರೆ, ನಮ್ಮ ಕಾಶ್ಮೀರದಲ್ಲಿ ಭಯದ ವಾತಾವರಣ ಇರ್ತಿತ್ತು, ಅಭಿವೃದ್ಧಿನೇ ಮರೀಚಿಕೆ ಆಗಿತ್ತು, ಲಾಲ್ ಚೌಕ್ನಲ್ಲಿ ಬರಬೇಕು ಅಂತಂದ್ರೇನೆ ಹೆದರ್ಕೊಳ್ತಾ ಇದ್ವಿ, ಅಲ್ಲಿ ತಿರಂಗ ಧ್ವಜವನ್ನ ಹಾರಿಸ್ಬೇಕು ಅಂದ್ರೂ ಕೂಡ ಜನ ಹೆದರ್ಕೊಳ್ತಾ ಇದ್ರು. ಆದ್ರೆ ಇವತ್ತು ನಮಗೆ ಖುಷಿ ಆಗುತ್ತೆ, 370ಯನ್ನ ರದ್ದುಗೊಳಿಸಿದ ನಂತರ ನಮ್ಮಲ್ಲಿ ಒಂದಷ್ಟು ಬದಲಾವಣೆಗಳಾಗಿದೆ ಅನ್ನುವಂಥದ್ದನ್ನ ಜನ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನು ಆರ್ಟಿಕಲ್ 370ಯನ್ನ ರದ್ದುಗೊಳಿಸುವಂತಹ ವಿಚಾರದಲ್ಲೂ ಕೂಡ ಮೋದಿ ಅವರು ಅಶ್ರಫ್ ಅವರ ಅಭಿಪ್ರಾಯವನ್ನು ಪಡೆದುಕೊಂಡಿದ್ರು ಅನ್ನುವಂಥದ್ದು ಕೂಡ ಗಮನಾರ್ಹ ಸಂಗತಿ. ಅದೇನೇ ಇದ್ರೂ ಕೂಡ ಇಷ್ಟು ದಿನ ಬಾಯಿ ಬಡ್ಕೊಳ್ತಾ ಇದ್ದಂತಹ ಕಾಂಗ್ರೆಸ್ಸಿಗಾಗಲಿ ಅಥವಾ ಮತ್ತೊಂದು ಪಕ್ಷಕ್ಕಾಗಲಿ, ಲೆಫ್ಟ್ ವಿಂಗ್ಗಳಿಗಾಗಲಿ ಇದೊಂದು ರೀತಿಯಲ್ಲಿ ನಿದ್ದೆಗೆಡಿಸಿರುವಂತಹ ಪ್ರಸಂಗ. ಮೋದಿ ಮುಸ್ಲಿಂ ವಿರೋಧಿ ಅಂತ ಬಿಂಬಿಸುವಂತಹ ಮೂರ್ಖರಿಗೆ ಮೋದಿಯವರು ತಕ್ಕ ಉತ್ತರ ಕೊಟ್ಟಿದ್ದಾರೆ. ತಾವು ಹೇಗೆ ರಾಷ್ಟ್ರಭಕ್ತಿ ಇರುವಂತಹವರ ಜೊತೆ ಬಾಂಧವ್ಯವನ್ನ ಇಟ್ಕೊಳ್ತೀವಿ ಅನ್ನುವಂಥದ್ದನ್ನ ಮೋದಿ ತೋರಿಸಿಕೊಟ್ಟಿದ್ದಾರೆ. ಅದೇನೇ ಇದ್ರೂ ಕೂಡ ಅಶ್ರಫ್ ಮತ್ತು ಮೋದಿಯವರ ಬಾಂಧವ್ಯ ಹೀಗೆ ಮುಂದುವರಿಲಿ. ಇವರಿಬ್ರು ಅದ್ಭುತವಾದಂತಹ ಸ್ನೇಹಿತರು, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಅಂದ್ರೆ ಅಷ್ಟು ಬಾಂಧವ್ಯ ಎದ್ದು ಕಾಣ್ತಾ ಇತ್ತು. ಹಿಂದೂ ಮುಸ್ಲಿಂ ಅನ್ನೋದಕ್ಕಿಂತ ಮೋದಿ ವಿಕಾಸದ ಬಗ್ಗೆ ಆಲೋಚನೆ ಉಳ್ಳಂತಹ ಪ್ರಧಾನಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ನಮಸ್ಕಾರ.